ಹಾಯ್, ಹೆಲೋ, ನಮಸ್ತೆ. ಇವತ್ತಿನ ಸ್ಪೆಷಲ್ ರೆಸಿಪಿ ದೊಡ್ಡ ಮುರು ಫ್ರೈ. ಇದಕ್ಕೆ ಬೇಕಾಗಿರುವಂಥದ್ದು ಕೆಂಪು ಮೆಣಸು ಎಂಟರಿಂದ ಒಂಬತ್ತು ಅಥವಾ ಆರರಿಂದ ಏಳು ಕೂಡ ತಗೊಳ್ಬೋದು, ಖಾರ ಎಷ್ಟು ಬೇಕೋ ಅಷ್ಟೇ. ಮತ್ತು ಜೀರಿಗೆ ಒಂದು ಸ್ಪೂನ್, ಕೊತ್ತಂಬರಿ ಎರಡು ಸ್ಪೂನ್, ಕರಿಮೆಣಸು ಒಂದು ಸ್ಪೂನ್, ಉಪ್ಪು, ಬೆಳ್ಳುಳ್ಳಿ ಒಂದು ಐದರಿಂದ ಆರು, ಒಂದು ಸ್ಪೂನ್ ಓಂಕಾಳು, ಒಂದು ಸಣ್ಣ ಈರುಳ್ಳಿ, ಅರಶಿನ ಮತ್ತು ಒಂದು ಅರ್ಧ ಸ್ಪೂನ್ ಮೆಂತೆ, ಸ್ವಲ್ಪ ಹುಳಿ. ಇದನ್ನೆಲ್ಲ ತಗೊಂಡು ಚೆನ್ನಾಗಿ ಪೇಸ್ಟ್ ಮಾಡಬೇಕು, ಅಂದರೆ ಗ್ರೈಂಡ್ ಮಾಡಬೇಕು. ಹಾಗೆ ಇದಕ್ಕೆ ಕರಿಬೇವಿನ ಸೊಪ್ಪು ಕೂಡ ಹಾಕಬೇಕು. ಇದನ್ನು ಗ್ರೈಂಡ್ ಮಾಡುವಾಗ ಸ್ವಲ್ಪ ನೀರು ಹಾಕಬೇಕು, ತುಂಬ ಅಲ್ಲ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ಈಗ ರೆಡಿಯಾಗಿದೆ. ಉಪ್ಪು ನೋಡ್ಕೊಳ್ಳಿ, ಉಪ್ಪು ಬೇಕಿದ್ರೆ ಹಾಕಿ, ರುಚಿಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕಿ. ಅಂದರೆ ಈಗ ಮೀನಿಗೂ ಅದು ಎಳ್ಕೊಳ್ಬೇಕು. ಮೀನನ್ನು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ. ಈಗ ಮಾಡುವಂಥ recipe restaurant style Muru fry. Marinate ಆದಮೇಲೆ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಅದನ್ನು ಹಾಗೆಯೇ ಇಡಬೇಕು. ನಾನು ಒಂದು ಮ್ಯಾಕ್ಸಿಮಮ್ ತರ್ಟಿ ಮಿನಿಟ್ಸ್ ಇಟ್ಟಿದ್ದೇನೆ, ಯಾಕಂದರೆ ನಾನಿಲ್ಲಿ ದೊಡ್ಡ ಮೀನನ್ನು ತಗೊಂಡಿದ್ದೇನೆ. ಈಗ ಮ್ಯಾರಿನೇಟ್ ಆಗಿದೆ. ನೆಕ್ಸ್ಟ್ ಫ್ರೈ ಮಾಡುವಂಥದ್ದು. ನಾನು ತವಾ ಫ್ರೈ ಮಾಡ್ತಿದ್ದೇನೆ ಇಲ್ಲಿ. ಸ್ವಲ್ಪ ಮೀಡಿಯಮ್ ಎಣ್ಣೆ ತಗೊಂಡ್ರೆ ಸಾಕು, ತುಂಬ ಎಣ್ಣೆ ಬೇಕಂತಿಲ್ಲ. ಎಣ್ಣೆ ಚೆನ್ನಾಗಿ ಕಾಯಬೇಕು. ನೆಕ್ಸ್ಟ್ ಅದಕ್ಕೆ ಮೀನನ್ನು ಹಾಕಬೇಕು. ತುಂಬ ಫ್ಲೇಮನ್ನು ಜೋರು ಇಟ್ಕೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ಅದು ಸೀದೋಗ್ತದೆ. ಸೊ ಸಿಮ್ಮಲ್ಲಿಟ್ಟು, ಮೀಡಿಯಮ್ ಸಿಮ್ಮಲ್ಲಿಟ್ಟು ಅದನ್ನು ಚೆನ್ನಾಗಿ ಬೇಯಿಸಿ. ಚಿಕ್ಕ ಮೀನಾದರೆ ಪರವಾಗಿಲ್ಲ, ದೊಡ್ಡ ಮೀನು ಬಳಸ್ತಿದ್ರೆ ನೀವು ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದು ಸೈಡ್ ಫ್ರೈ ಆದಮೇಲೆ ಅದನ್ನು ಮಗುಚಿ ಹಾಕಿ. ನಾನು ಈ ಮೀನನ್ನು ತುಂಬ ಬೇಯಿಸಿದ್ದೇನೆ, ಯಾಕಂತ ಹೇಳಿದರೆ ಹಾಗೆ ಹೇಳಿದಾಗೆ ಇದು ತುಂಬ ದೊಡ್ಡ ಮೀನು. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಎಲ್ಲ ರೆಸಿಪಿ ವಿಡಿಯೋ, ಕ್ರಾಫ್ಟ್ ವೀಡಿಯೋಸ್ ಇದನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಮೀನು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನೀಗ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಮುಂದೆ ಏನು ಮಾಡಬೇಕಂತ ಹೇಳಿದರೆ, ಮಸಾಲ ಉಳಿದಿರ್ತದಲ್ವ, ನಾವೀಗ ಆಗ ಪೇಸ್ಟ್ ಮಾಡಿದ ಮಸಾಲವನ್ನು ಇದೇ ಕಾಯಿಸಿದ ಎಣ್ಣೆಗೆ ಹಾಕಬೇಕು. ನಾನೀಗ ಮೀನನ್ನು ಬೇರೆ ತಕ್ಕೊಂಡು ಆಗ ಉಳಿದಿರುವಂಥ ಮಸಾಲವನ್ನೀಗ ಹಾಕಿದ್ದೇನೆ. ಅದೇ ಎಣ್ಣೆಯಲ್ಲಿ ಚೆನ್ನಾಗಿ ಅದು ಹಸಿ ವಾಸನೆ ಹೋಗುವಾಗೆ, ಹಸಿ ಎಲ್ಲ ಹೋಗುವಾಗೆ ಅದನ್ನು ಚೆನ್ನಾಗಿ ಕಾಯಿಸಬೇಕು.
ತಳ ಹಿಡಿಯದಾಗೆ ಅದನ್ನು ಕಾಯಿಸಿ. ಎಲ್ಲ ಹಸಿ ಹೋಗುವ ಹಾಗೆ ಅದನ್ನು ಕಾಯಿಸ್ತಾ ಇರಿ. ಐದರಿಂದ ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಕಾಯಿಸಿ. ಈಗ ಕಾಯಿಸಿ ರೆಡಿಯಾಗಿದೆ, ಮಸಾಲ ರೆಡಿಯಾಗಿದೆ. ಮುಂದೆ ನಾವು ಫ್ರೈ ಮಾಡಿದ ಮೀನಿಗೆ ಈ ಮಸಾಲವನ್ನು ಹಾಕಬೇಕು. ಚೆನ್ನಾಗಿ ಮೀನು ಕವರ್ ಆಗುವ ಹಾಗೆ ಈ ಮಸಾಲವನ್ನು ಹಾಕಬೇಕು. ಹಾಕಿ ಮೀನಿನ ಟೇಸ್ಟ್ ನೋಡಬೇಕು. ಅನ್ನದ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊಳ್ತದೆ. ತುಂಬ ಚೆನ್ನಾಗಿರೋ ರೆಸಿಪಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ. Thank you.